ನಿನ್ನೆ ಸುರಿದಂತಹ ಮಳೆಯಿಂದ ಕಲ್ಯಾಣ ನಗರದ ಸರಿಸುಮಾರು 20ಕ್ಕೂ ಅಧಿಕ ಮನೆಗಳಿಗೆ ರಾಜಕಾಲುವೆ ನೀರು ನುಗ್ಗಿದೆ. ಸದ್ಯ ನಾನೀಗ ಕಲ್ಯಾಣ ನಗರದಲ್ಲಿದ್ದೀನಿ. ಇಲ್ಲಿರುವ ದೃಶ್ಯವನ್ನು ಯಾವ ರೀತಿಯಾಗಿದೆ ಅಂತ ತೋರಿಸ್ತಾ ಹೋಗ್ತೀನಿ. ಇದು ನೆಲಮಹಡಿಯಲ್ಲಿರುವಂತಹ ಮನೆಯ ಚಿತ್ರಣ, ಮನೆಯ ಬೆಡ್ರೂಮ್ ಇದು. ಬೆಡ್ರೂಮ್ ನಲ್ಲಿ ಯಾವ ರೀತಿಯ ನೀರು ನಿಂತಿದೆ ಅನ್ನೋದನ್ನ ನೀವು ನೋಡ್ತಾ ಇರ್ಬೋದು. ಬೆಡ್ರೂಮ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ವಾಶ್ರೂಮ್ ಆಗಿರ್ಬೋದು, ಎಲ್ಲೆಡೆ ಕೂಡ ನೀರು ನಿಂತಿದೆ. ಪ್ರಮುಖವಾಗಿ ಇದು ರಾಜಕಾಲುವೆ ನೀರು, ಅಂದ್ರೆ ಕೊಳಚೆ ನೀರಾಗಿರೋದ್ರಿಂದ ಜನರಿಗೂ ಕೂಡ ಅನಾರೋಗ್ಯದ ಭೀತಿ ಕಾಡ್ತಾ ಇದೆ. ಇದನ್ನ ಮನೆ ಒಳಗೆ ದೃಶ್ಯ ಯಾವುದೋ ನದಿಯ ದೃಶ್ಯದಂಗೆ ನಿಮ್ಗೆ ಕಾಣ್ತಾ ಇರ್ಬೋದು, ಬಟ್ ಇದು ಮನೆ ಒಳಗೆ ಇರುವಂತಹ ದೃಶ್ಯ. ಅದರ ಜೊತೆಗೆ ಇದು ಒಂದು ಮನೆಯಲ್ಲ, ನಿಮ್ಗೆ ನಮ್ಮ ಬಲಭಾಗದಲ್ಲಿ ಕೂಡ ನಿಮ್ಗೆ ದೃಶ್ಯ ತೋರಿಸ್ತಾ ಹೋಗ್ತೀನಿ. ಅಲ್ಲಿರುವಂತಹ ಸರಿಸುಮಾರು 5-6 ಮನೆಗಳಿಗೆ ನೀರು ನುಗ್ಗಿದೆ. ರಾತ್ರಿ ಅಂದ್ರೆ ಮನೆಯ ಡೋರ್ ಓಪನ್ ಮಾಡಕ್ಕೂ ಜನರು ಹಿಂದೆಟ್ ಹಾಕುವಂತಹ ಪರಿಸ್ಥಿತಿ ಇದೆ. ಮನೆಯ ಡೋರ್ ಓಪನ್ ಮಾಡಿದ್ರೆ ಎಲ್ಲಿ ಮತ್ತೆ ನೀರು ನುಗ್ಗುತ್ತೋ ಅನ್ನೋ ಆತಂಕ ಕೂಡ ಇಲ್ಲಿ ಜನರನ್ನು ಕಾಣ್ತಾ ಇರುವಂತದ್ದು. ಪ್ರಮುಖವಾಗಿ ನಿನ್ನೆ ರಾತ್ರಿ ಸರಿಸುಮಾರು 1 ಗಂಟೆಗಳ ಕಾಲ ಸತತವಾಗಿ ಸುರಿದ ಮಳೆಯಿಂದ ರಾಜಕಾಲುವೆ ನೀರು 20ಕ್ಕೂ ಅಧಿಕ ಮನೆಗಳಿಗೆ ನುಗ್ಗಿತ್ತು. ನೆಲಮಹಡಿಯಲ್ಲಿರುವಂತಹ 20ಕ್ಕೂ ಅಧಿಕ ಮನೆಗೆ ನುಗ್ಗಿದ್ರಿಂದ ಜನರು ಕೂಡ ದೊಡ್ಡ ಮಟ್ಟದಲ್ಲಿ ಜಲಸಂಕಷ್ಟ ಎದುರಾಗಿತ್ತು. ಬಟ್ ಸದ್ಯಕ್ಕೆ ಒಂದು 10 ಮನೆಯ ನೀರು ಕ್ಲಿಯರ್ ಆಗಿದೆ. ಇನ್ನು ಕೂಡ 10 ಮನೆಯಲ್ಲಿ ನೀರು ಅದೇ ರೀತಿ ಇರುವಂತದ್ದು. ಜನರು ನೆಲಮಹಡಿಯಲ್ಲಿರುವಂತಹ ಜನರೇನಿದ್ದಾರೆ ಒಂದು ಕಡೆ ಬೇರೆಡೆ ಶಿಫ್ಟ್ ಆಗಿದ್ದಾರೆ, ಮತ್ತೊಂದು ಕಡೆಯಲ್ಲಿ ಡೋರ್ ಅನ್ನು ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ಪ್ರಮುಖ ಕಾರಣ ಏನಂದ್ರೆ ಇಲ್ಲಿ ಪಕ್ಕದಲ್ಲೇ ಒಂದು 500 ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಒಂದು ರಾಜಕಾಲುವೆ ಇದೆ. ಆ ರಾಜಕಾಲುವೆ ನೀರು ನುಗ್ತಾ ಇರುವಂತದ್ದು. ಆ ರಾಜಕಾಲುವೆ ಒತ್ತುವರಿಯಾಗಿದೆ. ಅದರ ಜೊತೆಗೆ ನೀರು ಸರಾಗವಾಗಿ ಹರಿದು ಹೋಗಲು ಮಾಡಬೇಕಾದ ವ್ಯವಸ್ಥೆಯನ್ನು ಅಧಿಕಾರಿಗಳು ಮಾಡಿಲ್ಲ. ಯಾಕಂದ್ರೆ ಪ್ರತಿ ವರ್ಷ ಕೂಡ ಈ ರೀತಿಯ ಸಮಸ್ಯೆ ಆಗುತ್ತೆ. ನೀರು ಹರಿದು ಹೋಗಲು ಸರಾಗವಾದ ವ್ಯವಸ್ಥೆ ಮಾಡಿದ್ರೆ ಈ ರೀತಿ ನಮಗೆ ಸಮಸ್ಯೆ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಪ್ರತಿ ಮಳೆಗೂ ಕೂಡ ಇಲ್ಲಿ ನೀರು ನುಗ್ಗುತ್ತೆ. ಆದ್ರಿಂದ ನಮಗೆ ಇದಕ್ಕೊಂದು ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಬೇಕು ಅನ್ನೋ ಆಗ್ರಹವನ್ನು ಕೂಡ ಇದೀಗ ಜನರು ಇಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ನವೀನ್ ಜೊತೆ ಸತ್ತಾ, ನ್ಯೂಸ್ ಫಸ್ಟ್, ಬೆಂಗಳೂರು.